ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಎಲ್ಲ ಹೆಂಗಸರಿಗೂ ಕೂಡ, ಸೀರೆ ಉಡುವ ಪ್ರತಿಯೊಬ್ಬ ಹೆಂಗಸರಿಗೂ ಕೂಡ ಉಪಯೋಗಕ್ಕೆ ಬರುವಂಥ ಒಂದು ವಸ್ತುವನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಏನು ಮಾಡಿ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ನಾನು ಸೀರೆ ಪೌಚನ್ನು ಹೊಲಿದು ತೋರಿಸ್ತಾ ಇದ್ದೀನಿ. ನಾವು ಒಂದು ಸೀರೆ ಮೇಲೆ ಒಂದು ಸೀರೆ ಅಂತ ವಾರ್ಡ್ರೋಬಲ್ಲಿ ಇಟ್ಟರೆ ದಬಾರಂತ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅಂಥ ಸಮಯದಲ್ಲಿ ನಾವು ಏನು ಮಾಡಬಹುದು ಅಂತಂದರೆ, ಈ ರೀತಿ ಪೌಚನ್ನು ಹೊಲ್ಕೊಂಡು ಇಟ್ಕೊಂಡ್ರೆ ಒಂದೇ ಪೌಚಲ್ಲಿ 8ರಿಂದ 10, 12 ಸೀರೆವರೆಗೂ ಕೂಡ ನಾವು ಸೀರೆಯನ್ನು ಜೋಡಿಸಿ ಆರಾಮಾಗಿ ಇಡಬಹುದು. ಸೀರೆ ಅಷ್ಟೇ ಅಲ್ಲದೆ ನಮ್ಮ ಡ್ರೆಸ್ಗಳ ತುಂಬ ದೊಡ್ಡ ದೊಡ್ಡ ಡ್ರೆಸ್ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಸ್ಟೋರ್ ಮಾಡಿ ಇಡುವಂತಹ ಒಂದು ಪೌಚನ್ನು ತೋರಿಸ್ತಾ ಇದ್ದೀನಿ. ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ Facebook page Avani Designs Kitchen and Rangoli ಅದನ್ನು ನೀವು ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ನಿಮಗೆ ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಇಲ್ಲಿ ಆಲ್ರೆಡಿ ಲೈನಿಂಗ್ ಕ್ಲಾತನ್ನು ಅಟ್ಯಾಚ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಯಾಕೆ ಅಂತಂದರೆ ಇದನ್ನು lining attach normal straight line stitch ಇರುತ್ತಲ್ಲ, ಅದಕ್ಕೋಸ್ಕರ ತುದಿಯಲ್ಲಿ ಒಂದು ಕಾಲು ಇಂಚಿನ ಡಿಫ್ರೆನ್ಸಲ್ಲಿ ನಾನು ಲೈನಿಂಗ್ ಕ್ಲಾತನ್ನು ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಯಾವ ಅಳತೆಯನ್ನು ಹೊಲಿದಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಬನ್ನಿ. ಇದು ನಾವು ಮೇಯ್ನ್ ಪೀಸು, ನಾವು ಇಲ್ಲಿ ಎರಡು ಪೀಸನ್ನು ತಗೋತೀವಿ, ಅದರಲ್ಲಿ ಇದು ಮೇಯ್ನ್ ಪೀಸ್ ಆಗಿರುತ್ತೆ. ಈ ಮೇಯ್ನ್ ಪೀಸಿನ ಉದ್ದ ಬಂದು 32.5 ಇಂಚು. ನೋಡಿ, ಇಲ್ಲಿ 32.5 ಇಂಚು ಉದ್ದ, ಹಾಗೆ ಅಗಲ ಬಂದು 17.5 ಇಂಚು, 17 ಇಂಚು, 17 ಇಂಚು ಅಗಲದ 32.5 ಇಂಚು ಉದ್ದದ ಒಂದು ಮೇನ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಈಗ ಅದೇ ರೀತಿಯಾಗಿ ಸೈಡ್ ಬಟ್ಟೆಯನ್ನು ಕೂಡ ತೊಗೊಂಡಿದ್ದೀನಿ. ಇದು ಯಾವ ಅಳತೆಯನ್ನು ತೊಗೊಂಡಿದ್ದೀನಪ್ಪ ಅಂತ ಅಂದರೆ, ಇದರ ಅಗಲ ಬಂದು 7.5, ಉದ್ದ ಬಂದು 42 ಇಂಚುಗಳನ್ನು ಇಟ್ಕೊಂಡಿದ್ದೀನಿ. 43 ಬೇಕಾದರೂ ಇಟ್ಕೊಳ್ಳಿ, ಎಕ್ಸ್ಟ್ರಾ ಇದ್ದರೆ ಕೊನೆಯಲ್ಲಿ ಕಟ್ ಮಾಡ್ಕೊಬೋದು. ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಈ ಮೇಯ್ನ್ ಪೀಸನ್ನು ಹೀಗೆ ಮಡ್ಚ್ಕೊಬೇಕು. 32.5 ಇದೆಯಲ್ಲ, ಅದನ್ನು ಈ ರೀತಿಯಾಗಿ ಕರೆಕ್ಟಾಗಿ ಮಡ್ಚ್ಕೊಬೇಕು. ಮಡ್ಚ್ಕೊಂಡು ಇಲ್ಲಿ ಮಿಡ್ಲ್ ಪಾಯಿಂಟ್ ಏನಿದೆಯಲ್ಲ ಅದನ್ನ ಒಂಚೂರು ಹೀಗೆ ಕಟ್ ಮಾಡ್ಕೊಬೇಕು. ಆ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೆ.
ಎರಡೂ ಕಡೆಯೂ ಕೂಡ ನೀಟಾಗಿ ಕಟ್ ಮಾಡಿ ತೆಕ್ಕೋಬೇಕು. ಅಂದರೆ ನಮಗದು ಮಿಡ್ಲು ಪಾಯಿಂಟ್ ಅಂತ ಗೊತ್ತಾಗತ್ತೆ ಅಂತ. ಹಾಗೆಯೇ ಬಂದು ಈ ಪೀಸಲ್ಲೂ ಅಷ್ಟೇ ಇಲ್ಲಿ ಮಿಡ್ಲು ಪಾಯಿಂಟನ್ನು ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ಈ ಒಂಚೂರು ಕಟ್ ಮಾಡ್ಕೊಂಡಿದ್ದೀವಲ್ಲ, ಅಂದರೆ ಉದ್ದ ಪೀಸಲ್ಲಿ, ಅದನ್ನು ತಗೊಂಬಂದು ನಾವು ಹೀಗೆ ಉಲ್ಟಾ ಇಡಬೇಕು. ಈ ಪಾಯಿಂಟು ಈ ಪಾಯಿಂಟು ಸೇರಬೇಕು. ಹೀಗಿಟ್ಕೊಂಡು ಇಲ್ಲಿಂದ ಸ್ಟಿಚ್ ಇಲ್ಲಿವರೆಗೆ ಹಾಕ್ಕೋಬೇಕು. ಆಮೇಲೆ ನಾವು ಬಟ್ಟೆಯನ್ನು ತಿರುಗಿಸಿ ಹೀಗೆ ಹೀಗೆ ಹೊಲ್ಕೊತ ಬರಬೇಕು. ಹೀಗೆ ಹೊಲ್ಕೊತ ಬಂದು ಇಲ್ಲೂ ಅಷ್ಟೇ, ಇಲ್ಲಿ ಈ ಪಾಯಿಂಟು ಜಾಯಿನ್ ಆಗಬೇಕು. ಈಗ ನಾನು ಹೇಗೆ ಹೊಲಿಯೋಕ್ಕೆ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಸುತ್ತಲೂ ಕೂಡ ಹೊಲ್ಕೊಂಡು ತಗೊಬರ್ತೀನಿ. ನೋಡಿ, ಈ ಪಾಯಿಂಟು ಮತ್ತು ಈ ಪಾಯಿಂಟು ಜಾಯಿನ್ ಆಗಬೇಕು. ಕಾಣಿಸ್ತಾ ಇದೆ ಅಲ್ಲ, ಈ ಪಾಯಿಂಟು ಮತ್ತು ಈ ಕಡೆ ಪಾಯಿಂಟು ಜಾಯಿನ್ ಆಗಬೇಕು. ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಪೂರ್ತಿ ಅಟ್ಯಾಚ್ ಆಯಿತು. ಈ ಕಟ್ಟು ಮತ್ತು ಈ ಕಟ್ಟು ಎರಡು ಪೀಸಿನ ಕಟ್ಗಳು ಕೂಡ ಜಾಯಿನ್ ಆಗಿದೆ. 42 ಇಂಚು ಪೂರ್ತಿಯಾಗಿ ಬೇಕಾಗಿದೆ. ಈಗ ನಮಗಿದೊಂದು ಬಾಕ್ಸ್ ರೀತಿಯಲ್ಲಿ ಬಂದಿದೆ. ಈಗ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದರೆ, ನಾವು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಈಗ ಇಲ್ಲಿ ನಾವೇನು ಪೀಸ್ ಇದೆಯಲ್ಲ, ಅದಕ್ಕೆ ಇಲ್ಲಿಂದ ಹಿಡಿದು ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡಬೇಕು. ಈ ಕಡೆ ಮುಚ್ಚಲು ಕಡೆ ಅಲ್ಲ, ಈ ಕಡೆ ನಾವೀಗ ಏನು ಸ್ಟಿಚ್ ಮಾಡಿದ್ದೀವಲ್ಲ, ಬಾಕ್ಸ್ ಟೈಪ್ ಬಂದಿದೆಯಲ್ಲ, ಅದೇ ಅಲ್ಲಿ ನಾವು ಹೀಗೆ ಸ್ಟಿಚ್ ಮಾಡಬೇಕು. ಎಷ್ಟು ಜಿಪ್ಪು ಬೇಕಪ್ಪ ಅಂತ ಅಂದರೆ, ಒಂದು ಪೌಚಿಗೆ 42 ಇಂಚಸ್ಸೇ ಬೇಕಾಗತ್ತೆ. ಅಂದರೆ 1 ಮೀಟ್ರು ಆದಮೇಲೆ ಒಂದು 10 ಸೆಂಟಿಮೀಟ್ರು ಬೇಕಾಗತ್ತೆ, ಒಂದು 10-12 ಸೆಂಟಿಮೀಟ್ರು ಬೇಕಾಗತ್ತೆ. ಈಗ ನಾವು ಈ ರೀತಿಯಾಗಿ ಇಲ್ಲಿಂದ ಹಿಡಿದು ಹೀಗೆ ಉದ್ದನೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಸುತ್ತಲೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ವಾಪಸ್ ಯಾವಾಗಲೂ ತಿರ್ಸ್ಕೊಂಡು ಹೊಲಿತೀವಲ್ಲ, ಅದೇ ರೀತಿಯಾಗಿ ಹೀಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಸ್ಟಿಚ್ ಬರೋ ರೀತಿಯಲ್ಲಿ ಪೂರ್ತಿನೂ ಕೂಡ ಹೊಲ್ಕೊಬೇಕು. ಹೊಲ್ಕೊಂಡು ತೊಗೊಂಡು ಬರ್ತೀನಿ.
ಈಗ ನೋಡಿ, ಮೇಲ್ಗಡೆನೂ ಕೂಡ ಸ್ಟಿಚ್ ಬಂದಾಯಿತು. ಈಗ ಏನು ಮಾಡಬೇಕು ಅಂದರೆ, ಇದನ್ನು ಈ ಕಡೆಯಿಂದ ಹೀಗೆ ಇಟ್ಕೊಂಡು ಪೂರ್ತಿಯಾಗಿ ಹೀಗೆ ಹೊಲಿತಾ ಬರಬೇಕು ಈ ಕಡೆ ಸೈಡಿಗೆ. ಈಗ ನಾವು ಮುಚ್ಚಲು ಏನಿದೆಯಲ್ಲ, ಆ ಮುಚ್ಚಲನ್ನು ಹಿಡ್ಕೊಂಡು ಹೀಗೆ ಯಾವ ಶೇಪ್ ಇದೆಯೋ ಅದೇ ರೀತಿ ಶೇಪ್ ಕೊಟ್ಕೊತ ಹೊಲಿಬೇಕು. ಹೊಲ್ಕೊಂಡು ತೊಗೊಂಬರ್ತೀನಿ. ನೋಡಿ, ಈಗ ಪೂರ್ತಿಯಾಗಿ ಜಿಪ್ ಹೊಲಿದಾಯಿತು. ಇನ್ನು ನಾವು ಜಿಪ್ಪನ್ನು ಕೆಳಭಾಗವಾಗಿ ಮಾಡ್ಕೊಂಡು ಹೊಲಿಯೋದಿರುತ್ತಲ್ಲ, ಅದಕ್ಕೆ ಹೀಗೆ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು ಹೀಗೆ ಮೇಲ್ಭಾಗದಲ್ಲಿ ಬರೋ ರೀತಿಯಲ್ಲಿ ಹೀಗೆ ಸ್ಟಿಚ್ಚು ಮೇಲ್ಭಾಗದಲ್ಲಿ ಬರಬೇಕು. ಹೀಗೆ ಸುತ್ತಲೂ ಕೂಡ ಹೊಲ್ಕೊಬೇಕು. ಆಮೇಲೆ ಲಾಸ್ಟಲ್ಲಿ ರನ್ನರನ್ನು ಹಾಕ್ಕೊಬೇಕು. ಈಗ ಹೀಗೆ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ. ನೋಡಿ, ಸುತ್ತಲೂ ಕೂಡ ಸ್ಟಿಚ್ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಇದು ಪೌಚನ್ನು ಸರಿ ಮಾಡ್ಕೊಬೇಕು ಫಸ್ಟು, ಅಂದರೆ ನಾವು ರನ್ನರ್ ಹಾಕೋವರೆಗೆ. ಆಮೇಲೆ ಈಗ ಎರಡೂ ಕಡೆಯಿಂದ, ಒಂದು ಈ ಕಡೆಯಿಂದ ಮತ್ತು ಈ ಕಡೆಯಿಂದ ಎರಡು ರನ್ನರ್ಗಳನ್ನು ನಾವಿಲ್ಲಿ ಹಾಕ್ಕೊಬೇಕು. ನಾನು ರನ್ನರ್ ಹಾಕೋದು ಈಸಿ ಮೆಥಡಲ್ಲಿ ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ನೀವೇನಾದ್ರು ಆ ವಿಡಿಯೋ ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ. tailoring ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ರೀತಿಯ ಹೊಸ ಹೊಸ ಪೌಚ್ಗಳು ಎಲ್ಲವೂ ಕೂಡ ಸಿಗತ್ತೆ. ಈಗ ರನ್ನರನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ಕಡೆ ಒಂದು ಮತ್ತು ಈ ಕಡೆ ಒಂದು ಹಾಕಾಗಿದೆ. ಈಗ ನಾವಿಲ್ಲಿ ಜಿಪ್ ಹಾಕಿದ ಜಾಗವನ್ನು ಸ್ಟಿಚ್ ಮಾಡಬೇಕಲ್ಲ, ಅದಕ್ಕಾಗಿ ಹೀಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಹೊರಗಡೆ, ಅಂದರೆ ನಾವು ಎಕ್ಸ್ಟ್ರಾ ಒಂಚೂರು ಬಿಟ್ಕೊಂಡಿರ್ತೀವಿ ರನ್ನರ್ ಹಾಕಲಿಕ್ಕೆ, ಒಂಚೂರು ಜಾಗ ಇರಲಿ ಅಂತ, ಆ ಜಾಗವನ್ನು ಅದನ್ನು ಕೂಡ ಸ್ಟಿಚ್ ಮಾಡಿ ಕಟ್ ಮಾಡ್ಕೊಬೇಕು. ನೋಡಿ, ಹೊರಗಡೆ ಹೀಗೆ ತಂದ್ಕೊಬೇಕು. ತಂದ್ಕೊಂಡು ಆದಮೇಲೆ ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು 2-3 ಸ್ಟಿಚ್ಗಳನ್ನು ಹಾಕ್ಕೋಬೇಕು. ಹೀಗೊಂದು ಸ್ಟಿಚ್ಚನ್ನು ಹಾಕ್ಕೊಂಬಿಟ್ರೆ ಆಯಿತು. ಈ ಕಡೆನೂ ಅಷ್ಟೇ ಮತ್ತು ಈ ಕಡೆನೂ ಅಷ್ಟೇ ಸ್ಟಿಚ್ ಹಾಕ್ಕೊಂಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಮತ್ತೊಮ್ಮೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಇಲ್ಲೂ ಅಷ್ಟೇ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಆಯಿತು. ಈಗ ಮತ್ತೆ ಉಲ್ಟಾ ಪಲ್ಟಾ ಮಾಡಿಕೊಂಡ್ರೆ ನಮ್ಮ ಸೀರೆ pouch ನೋಡಿ, ಇಲ್ಲಿ ಫಿನಿಶಿಂಗು ಕೂಡ ಏನು ಅನಿಸೋದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಹೀಗೆ ಜಿಪ್ಪನ್ನು ಹಾಕ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇಷ್ಟು ಅಗಲಕ್ಕೆ ಬರುತ್ತೆ ನಮ್ಮ ಸೀರೆಗಳು. 8ರಿಂದ 10 ಹಿಡಿಯೋದ್ರಲ್ಲಿ ಡೌಟೇ ಬೇಡ, ಅಷ್ಟು ಸೀರೆಗಳು ಆರಾಮಾಗಿ ಹಿಡಿಸ್ಬೋದು. ನೋಡಿ, ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ, ಯೂಸ್ಫುಲ್ ಆಗಿದೆ ಅಂತಲೂ ಕೂಡ ಅಂದ್ಕೊತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.